ದಸ್ತಗೀರ್ ಕಲಾದ್ಗಿ ಅವರು ಕೂಡ ಒಂದು ಸಾವಿರ. ಕಾರ್ಯಕ್ರಮದ ಮುಂದಿನ ಘಟ್ಟ ಇನ್ನೋರ್ವ ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂತಹ ಸನ್ಮಾನ್ಯ ಶ್ರೀ ಇರ್ಫಾನ್ ಕೆ ಅತ್ತಾರ್, ಅಧ್ಯಕ್ಷರು, Sunrise College of Pharmacy and Paramedical, Sindhanur ಇವರು ಕೂಡ ಕಾರ್ಯಕ್ರಮವನ್ನು ಉದ್ದೇಶಿಸಿ ಒಂದೆರಡು ಮಾತುಗಳನ್ನಾಡಬೇಕೆಂದು ಅವರಲ್ಲಿ ಕೇಳಿಕೊಳ್ಳುತ್ತೇನೆ.
ದಯಾಮಯನು ಕರುಣಾನಿಧಿಯೂ ಆದ ಪ್ರಭುವಿನ ನಾಮದಿಂದ ಈ ವೇದಿಕೆ ಮೇಲೆ ಆಸೀನರಾದಂಥ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ ಪರಮ ಪೂಜ್ಯ ಶ್ರೀ ಹಜರತ್ ಸಯೀದ್ ಜಹೀರ್ ಪಾಷಾ ಸಾಹೇಬ್ರೆ ಹಾಗೂ ಇನ್ನೋರ್ವ ಮುಖ್ಯ ಅತಿಥಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ ಅಲ್ಹಜ್ ನಜೀರ್ ಅಹ್ಮದ್ ಪಟೇಲ್ರವರೇ ಹಾಗೂ ಇನ್ನೋರ್ವ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ ಪರಮ ಪೂಜ್ಯ ಶ್ರೀ ಡಾಕ್ಟರ್ ಕೈಲಾಸನಾಥ ಮಹಾಸ್ವಾಮೀಜಿಯವರೇ ಹಾಗೂ ಈ ಕಾರ್ಯಕ್ರಮದಲ್ಲಿ ಅ- ಅಧ್ಯಕ್ಷತೆಯನ್ನು ವಹಿಸಿದ ನಮ್ಮ ಅಣ್ಣನವರಾದ ನಜೀರ್ ಅಹ್ಮದ್ ಪಾರಶ್ವಾಲಿ ಅವರೇ ಹಾಗೂ ಈ ವೇದಿಕೆ ಮೇಲೆ ಆಸೀನರಾದಂಥ ನನ್ನ ಆತ್ಮೀಯ ಗೆಳೆಯರಾದಂಥ ಮಾ ಫ್ರೆಂಡ್ಸ್ ಅವರೇ ಹಾಗೂ ಎಲ್ಲ ಮುಖ್ಯ ಅತಿಥಿಗಳೇ ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಹಾಗೂ ಪಾಲಕರೇ, ಹದಿನೈದನೇ ಶಾಲಾ ವಾರ್ಷಿಕೋತ್ಸವ ಕಾರ್ಯಕ್ರಮದಲ್ಲಿ ನಮ್ಮನ್ನು ನಮ್ಮ ನಜೀರ್ ಅಹ್ಮದ್ ಸಾಹೇಬರು ಅವನಸ್ದಿಗ್ ಅವರು ಅವರಿಗೆ ಮೊದಲನೇದಾಗಿ ನಾನು ಧನ್ಯವಾದಗಳನ್ನು ತಿಳಿಸ್ತೇನೆ. ಯಾಕಂದರೆ ನಮ್ಮ ನಜೀರ್ ಅಹ್ಮದ್ ಸಾಹೇಬರು ನಮ್ಮ ಅಣ್ಣನವರು, ಅವರ ವ್ಯಕ್ತಿತ್ವ ಹೆಂಗಂದರೆ ಅವರು ನಹಿ ಜ್ಞಾನೇನ ನ ಹಿ ಜ್ಞಾನೇನ ಸದೃಶ್ಯಂ ಅಂತ, ಅಂದರೆ ಜ್ಞಾನಕ್ಕಿಂತ ಮಿಗಿಲಾದದು ಯಾವುದೂ ಇಲ್ಲ, ಜ್ಞಾನಕ್ಕಿಂತ ಮಿಗಿಲಾದ ಯಾವುದಿಲ್ಲ. ಮಕ್ಕಳಿಗಾಗಿ ಆಸ್ತಿಯನ್ನು ಮಾಡದೆ ಮಕ್ಕಳನ್ನೇ ಆಸ್ತಿಯನ್ನಾಗಿ ಮಾಡಿದವರು ಯಾರಂದರೆ ನಮ್ಮ ನಜೀರ್ ಅಹ್ಮದ್ ಬ್ರದರ್ ಅವರು ಅಂತೇಳಿ, ಅಣ್ಣನವರು ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ಯಾಕಂದರೆ ಅವರು ನಾಲ್ಕು ಜನ ಮಕ್ಕಳು D Ed T C H ಮಾಡಿದ್ದಾರೆ, ಅವರು ಎಲ್ಲರೂ ಶಿಕ್ಷಕರಾಗಿದ್ದಾರೆ. ಒಬ್ಬ ಒಂದು ಮಗ ಏನಂದರೆ ಇಂಜಿನಿಯರ್ ಆಗಿದೆ. ಅಂದರೆ ಮಕ್ಕಳಿಗಾಗಿ ಆಸ್ತಿಯನ್ನು ಮಾಡದೆ ಮಕ್ಕಳನ್ನೇ ಆಸ್ತಿಯನ್ನಾಗಿ ಮಾಡಿದವರು ಯಾರಂದರೆ ನಮ್ಮ ನಜೀರ್ ಅಹ್ಮದ್ ಫರಾಶ್ವಾಲಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ಅವರು ನಮ್ಮ ಬ್ರದರ್ ನಮ್ಮ ಮನೋಜ್ ಅವರು ಹೇಳಿದ್ರು, ಯಾಕಂದರೆ ಅವರು ನಮಗೆ ಮಾರ್ಗದರ್ಶಕರಂತ. ಅಂದರೆ ಅವರ ವ್ಯಕ್ತಿತ್ವ ಎಂಥದಂದರೆ, ಅವರ ನಮ್ಮ ನಜೀರ್ ಸರ್ ಅವರ ವ್ಯಕ್ತಿತ್ವ ಎಂತದಂದರೆ, ನಾವು ಹೇಳಿದ್ವಿ ಯಾ ನಾವೊಂದು ಹತ್ತು ವರ್ಷದಿಂದ ಒಂದು ಕಾಲೇಜು ಮಾಡ್ಬೇಕೆಂಬ ಉದ್ದೇಶದಿಂದ ನಾವು ಈ ಥರ ಅವರಿಗೆ ಈ ಥರ ಮಾಡ್ಬೇಕಂತ ಅನ್ಕೊಂಡಿವಿ ಅಂತ ಹೇಳಿದ್ರೆ ಅವರು ಯಾವುದೇ ಒಂದು ಫಲಾಪೇಕ್ಷೆ ಬಯಸದೆ, ಯಾಕಂದರೆ ನೋಡ್ರಿ ನಮ್ಮ ಜೊತೆಗೆ ಹಗಲಿರುಳು ನಾವು ಯಾವಾಗ ಫೋನ್ ಮಾಡಲಿ, ರಾತ್ರಿ ಆಗಲಿ ಹಗಲಾಗಲಿ ಯಾವಾಗ ಫೋನ್ ಮಾಡಿ ನಮ್ಮ ನಮ್ಮ ಹಿಂದೆ ಬೆನ್ನೆಲುಬಾಗಿ ಇರ್ತಾರಂತ ಇದ್ದಾರಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಸಂತೋಷ ಪಡ್ತೀನಿ. ಅವರ ವ್ಯಕ್ತಿತ್ವ ಎಂಥದಂದರೆ ಅನ್ನವನ್ನು ಇಕ್ಕುವರು ನನ್ನಿಯನ್ನು ನುಡಿಯುವರು ತನ್ನಂತೆ ಪರರ ಬಗೆದೊಡೆ ಕೈಲಾಸ ಭಿನ್ನಾಣ ಒಕ್ಕು ಸರ್ವಜ್ಞ ಅಂತ. ಅಂದರೆ ಅನ್ನವನ್ನು ಇಕ್ಕುವರು ಅಂದರೆ ಈ ವಿದ್ಯಾರ್ಥಿಗಳಿಗೆ ತಮ್ಮ ಈ ನೂರ ಈ ಮುನ್ನೂರು ವಿದ್ಯಾರ್ಥಿಗಳಿಗೆ ತಮ್ಮ ಮುಂದಿನ ಜೀವನಕ್ಕೆ ದಾರಿ ದೀಪವಾಗರ ಯಾರಂದ್ರೆ ದಾರಿ ದೀಪವಾಗುವವರು ನಮ್ಮ ನಜೀರ್ ಅಹಮದ್ ಸಾಹೇಬರು ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ಅದೇ ರೀತಿಯಾಗಿ ನನ್ನಿಯನ್ನು ನುಡಿಯದವರಂದ್ರೆ ಯಾವತ್ತಿಗೂ ಸುಳ್ಳನಾಡದವರು, ಸತ್ಯದ ಮೇಲೆ ನಡೆಯುವವರು ಯಾರಂತಂದ್ರೆ ನಮ್ಮ ನಜೀರ್ ಅಹಮದ್ ಸರ್ ಅವರು ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ಇನ್ನೊಬ್ಬರ ಇನ್ನೊಬ್ಬರ ಸಂತೋಷದಲ್ಲಿ ಕೈಲಾಸವನ್ನು ಕಾಣುವವರು ಯಾರಂದ್ರೆ ನಮ್ಮ ನಜೀರ್ ಅಹಮದ್ ಸಾಹೇಬರು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ನೋಡ್ರಿ, ಈಗ ಯಾವುದೇ ಒಂದು ಸಂಸ್ಥೆ ಕಟ್ಟಬೇಕಂದ್ರೆ ಒಂದು ಸಣ್ಣ ಮಾತಲ್ಲ, ಯಾಕಂದ್ರೆ ಅದರಿಂದ ಭಾಳ ದೊಡ್ಡ ಶ್ರಮ ಇರ್ತದ. ಅವರು ಎಷ್ಟು ಶ್ರಮ ಪಡಕತ್ತಾರಂತಂದ್ರೆ ಅವರು ಹೇಳ ಯಾವ ಯಾವುದೇ ಸಮಯದಲ್ಲಿ ಈಗ ಒಂದು ಲಾಸ್ಟ್ ಒಂದು ಟೂ ಇಯರ್ ಬ್ಯಾಕ್ ಒಂದು ಸಂಸ್ಥೆಯನ್ನ ಒಂದು ಯಾವುದೇ ಒಂದು ಕೋರ್ಸನ್ನು ತಗೊಂಬರ್ಬೇಕಂತೇಳಿ ಒಂದು ಅವರ ಆಸೆ ಇತ್ತು. ಆದರೆ ಅದು ಸ್ವಲ್ಪ ಮಟ್ಟಿಗೆ ಸ್ವಲ್ಪ ಮುಂದಕ್ಕೆ ಹೋಯ್ತಿ. ಮುಂದಿನ ದಿನಮಾನಗಳಲ್ಲಿ ಈ ಸಂಸ್ಥೆ ವತಿಯಿಂದ ಇನ್ನಷ್ಟು ವಿದ್ಯಾಸಂಸ್ಥೆಗಳು ಬೆಳೀಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿಯಾಗಿ ಅವರ ಶಿಕ್ಷಕರು ಕೂಡ, ಯಾಕಂದರೆ ನೋಡ್ರಿ, ಒಂದು ವಿದ್ಯಾಸಂಸ್ಥೆ ಹೆಂಗಿರ್ತದಂದ್ರೆ ಒಂದು ಇದನ್ನು ಹೇಳ್ತೀನಿ, ಒಂದು ಕತೆ ಮೂಲಕ ಹೇಳ್ತೀನಿ. ಒಂದು ಅಡಿಗೆ ಮಾಡ್ಬೇಕಂದ್ರೆ ಯಾವಾಗಲೂ ಮೂರು ಗುಂಡನ್ನು ಇಟ್ಟಿರ್ತಾರ. ಆ ಮೂರು ಗುಂಡು ಅಂದರೆ ಅದು ಪಾತ್ರೆ ಸರಿಯಾಗಿ ಕುಂದಿರ್ಬೇಕಂದ್ರೆ ಮೂರು ಗುಂಡನ್ನು ಇಟ್ಟಿರ್ತಾರ. ಮೊದಲನೇ ಗುಂಡು ಅಂದ್ರೆ ಆ ಪಾತ್ರೆ ಸರಿಯಾ ಒಂದು ಗುಂಡು ಅದ್ರಾಗ ಏನನ ಬಿತ್ತಂದ್ರೆ ಏನಾಗ್ತದೆ, ಅಡಿಗೆ ಎಲ್ಲ ಹಾಳಾಗಿಬಿಡ್ತದೆ. ಅದೇ ರೀತಿಯಾಗಿ ಇಲ್ಲಿ ಮೊದಲನೇ ಗುಂಡು ಅಂದ್ರೆ ಈ ಸಂಸ್ಥೆ ಮ್ಯಾನೇಜ್ಮೆಂಟ್, ಫಸ್ಟ್ ಗುಂಡು ಯಾವುದು ಈ ಮ್ಯಾನೇಜ್ಮೆಂಟ್. ಎರಡನೇ ಗುಂಡು ಯಾವುದಂದ್ರೆ ಈ ಶಿಕ್ಷಕರು. ಈ ಎರಡನೇ ಗುಂಡು ಯಾವುದಂದ್ರೆ ಶಿಕ್ಷಕರು. ಮೂರನೇ ಗುಂಡು ಯಾವುದಂದ್ರೆ ಪಾಲಕರು. ಪಾಲಕರು ಈ ಮೂರು ಗುಂಡು ಸರಿಯಾಗಿದ್ರೆ ಏನು ಅಡಿಗೆ ಸರಿಯಾಗಿ ಆಗ್ತದ. ಇವು ಮೂರು ಗುಂಡಿನಲ್ಲಿ ಒಂದು ಗುಂಡು ವ್ಯತ್ಯಾಸವಾದರೆ ನಿಮ್ಮ ಉಜ್ವಲ ಭವಿಷ್ಯ ಏನಾಗ್ತದ, ತೊಂದರೆಗೀಡಾಗ್ತದ. ಅದೇ ರೀತಿಯಾಗಿ ಪಾಲಕರು ಸಹ ಈ ಸಂಸ್ಥೆಗೆ ಸಹಕರಿಸಬೇಕು. ಈಗ ಆಲ್ರೆಡಿ ನೋಡ್ರಿ, ಈಗ ಮ್ಯಾನೇಜ್ಮೆಂಟ್ನವ್ರು ಅದಾರ ಮೂವರು. ಈ ಮ್ಯಾನೇಜ್ಮೆಂಟ್ನವ್ರು ಏನಂದ್ರೆ ಹಗಲಿರುಳು ವಿದ್ಯಾರ್ಥಿಗಳ ಸಲುವಾಗಿ, ಸಂಸ್ಥೆ ಸಲುವಾಗಿ ದುಡಿಯೋರು ಅದಾರ. ಅದ್ರ ಜೊತೆಗೆ ನಿಮ್ಮ ಆ, ಶಿಕ್ಷಕರು ಸಹ ನಾನು ನೋಡಿದಾಗ ಮೇಡಮ್ ಅವರು ಒಂದು ವಚನ ವಚನನ ಆಡಿಸಿದ್ರು. ಎಲ್ಲ ಪ್ರತಿಯೊಂದರಲ್ಲಿ ಮಕ್ಕಳನ್ನ ಸಾಂಸ್ಕೃತಿಕವಾಗಿ ಆಟ ಆಟ ಆಡಿಸಿ ಪ್ರತಿಯೊಂದದ್ರಾಗ ಮಕ್ಕಳ ಅದರ ಬಗ್ಗೆ ತಿಳಿಸಿಕೊಡಕತ್ತಾರ. ಅವರು ಸಹ ಎರಡನೇ ಗುಂಡು, ಅವರು ಸಹ ಚೆನ್ನಾಗಿದ್ದಾರ. ಅದರ ಜೊತೆಗೆ ಪಾಲಕರು ಸಹ ನೀವು ಏನಂದ್ರೆ ಅವ್ರಿಗೆ ಸಹಕಾರ ಕೊಟ್ಟರೆ ನಿಮ್ಮ ಮಕ್ಕಳ ಭವಿಷ್ಯ ಈ ರೂಪುಗೊಳ್ತದ, ಚೆನ್ನಾಗಿ ರೂಪುಗೊಳ್ತದ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಮಾತಾಡೋದು ಅವಕಾಶ ಕೊಟ್ಟದಕ್ಕೆ ಎಲ್ಲರಿಗೂ ವಂದಿಸಿ ನನ್ನ ಎರಡು ಮಾತು ಮುಗಿಸಿದ್ದೀನಿ. Thank you very much.
Shri Irfan K Attar ಇವರಿಗೆ ತುಂಬು ಹೃದಯ ಧನ್ಯವಾದಗಳು. ಕಾರ್ಯಕ್ರಮದ ಕೊನೆಯ ಘಟ್ಟ ಆಶೀರ್ವಚನ.